ಬಹಳ ಉತ್ಸುಕರಾಗಿ ಪ್ರತಿಯೊಂದು ಮನೆಗೆ ನಾವು ಹೋಗಿ ಕೊಟ್ಟು ಬರ್ತಾ ಇದೀವಿ. ಕಾರಣ ಏನಂದ್ರೆ ಪ್ರತಿಯೊಬ್ಬರು ಕೂಡ ಧ್ಯಾನ ಮಾಡ್ಬೇಕು ಅಂತೇಳಿ. ಈ ಧ್ಯಾನದಿಂದ ಬಹಳ ಆ, ಸಾಧನೆ ಇದೆ, ಸಾಧನೆ ಮತ್ತೆ ಉಪಯೋಗಗಳಿದಾವೆ. ಆ ಒಂದು ಇದಕ್ಕೋಸ್ಕರ ನಾವು ಎಲ್ಲಾ ಮನೆಗಳ ಮನೆ ಮನೆ ಮನೆಗೆ ಹೋಗಿ ಧ್ಯಾನ ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಆ ಧ್ಯಾನ ಪ್ರಚಾರದಿಂದ ಜನಗಳಿಗೆ ಅನುಕೂಲ ಆಗ್ಲಿ, ಧ್ಯಾನಕ್ಕೆ ಬರಲಿ, ಪ್ರತಿಯೊಬ್ಬರು ಕೂಡ ಸತ್ಯಾಂಶವನ್ನು ತಿಳಿಬೇಕು ಧ್ಯಾನದಿಂದ ಅಂತೇಳಿ ನಾವು ಪ್ರತಿಯೊಂದು ಮನೆಗೆ ಹೋಗಿ ಕೊಟ್ಟು ಬರ್ತಾ ಇದ್ದೀವಿ. ಅದೇ ರೀತಿ ಇನ್ನ ಮನೆಗಳಲ್ಲಿ ಈ ಈ ಒಂದು ಟೈಮಲ್ಲಿ ಬಂದಿದ್ದೀವಿ, ಅನೇಕ ಜನಗಳು ಇಲ್ಲ, ಎಲ್ಲ ಕೂಲಿ ನಾಲಿ ಹೋಗಿದ್ದಾರೆ. ಇರ್ತಕ್ಕಂಥ ಮನೆಯವರಿಗೆ ಕೊಟ್ಟು ಕೊಟ್ಟು ಹೇಳಿ ಬರ್ತಾ ಇದ್ದೀವಿ. ಯಾರು ಒಂದೂವರೆಗೆ ಅಲ್ಲಿ ಬರ್ಬೇಕಂತ ಹೇಳಿದ್ವಿ. ಎಲ್ಲಿ ಒಂದು ದೇವಸ್ಥಾನ ಹತ್ರ, ವೀರಭದ್ರ ದೇವಸ್ಥಾನ ಅಂತ ಅಲ್ಲಿ ಒಂದು ಸೆಂಟರ್ ಮಾಡ್ಕೊಂಡಿದೀವಿ, ಅಲ್ಲಿ ಬನ್ನಿ ಅಂತ ಹೇಳಿದೀವಿ. ಎಲ್ಲರೂ ಬರ್ತಾ ಇದ್ದಾರೆ. ನಾವು ಕೂಡ ಅಲ್ಲಿಗೆ ಹೋಗಿ ಅವರಿಗೆ ಧ್ಯಾನದ ಬಗ್ಗೆ ಒಂದೆರಡು <clears throat> ಅನುಭವಗಳನ್ನು ತಿಳಿಸಿ, ಮತ್ತೆ ಧ್ಯಾನ ಯಾ ಹೆಂಗೆ ಮಾಡ್ಬೇಕು ಏನು ಅಂತ ಹೇಳಕ್ಕೆ ನಾವು ಇಚ್ಛೆ ಪಡ್ತಾ ಇದೀವಿ. ಎಲ್ಲರೂ ಅಲ್ಲಿಗೆ ಹೋಗೋಣ ಅಂತ ಎರಡು ಮಾತು ಹೇಳಿ ಮುಗಿಸ್ತೇನೆ.